ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಕೋಪ. ಈ ಕೋಪಕ್ಕೆ ಕಾರಣ ಏನು, ಇದಕ್ಕೆ ಪರಿಹಾರ ಏನು, ಈ ಕೋಪ ಬರೋದೆಂತಕ್ಕೆ ಅಂತ ತುಂಬಾ ವಿಸ್ತಾರವಾಗಿ ತಿಳಿಸ್ಕೊಡ್ತಾ ಹೋಗ್ತೀವಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ. ನೋಡಿ, ಈ ಕೋಪ ಎಂತಕ್ಕೆ ಬರ್ತದೆ ಅಂತಂದ್ರೆ ನಮ್ಗೆ ಆ ಘಟನೆಗಳೇನ್ ನಡೆದಿರ್ತದೆ ಅಥವಾ ಸನ್ನಿವೇಶ ಏನ್ ನಡೆದಿರ್ತದೆ ಅದಕ್ಕೆ ತಕ್ಕ ಹಾಗೆ ನಮ್ಗೆ ಕೋಪ ಬರ್ತಾ ಇರ್ತದೆ ಸ್ನೇಹಿತರೆ. ಇಲ್ಲಿ ಯಾರ್ದು ಹೊಣೆ ಅಂತಂದ್ರೆ ನೋಡಿ, ಆ ಸನ್ನಿವೇಶದ ಕಾರಣ ಆಗಿರ್ತದೆ. ನೋಡಿ, ನಾವು ಕೆಲವು ಬಾರಿ ನಮ್ಮಲ್ಲಿ ನಮ್ಮ ತಾಳ್ಮೆ ಇತ್ತು ಅಂತಂದ್ರು ಸಹ, ನಮ್ಮಲ್ಲಿ ಕೋಪ ಬರ್ಸ್ಕೊಳ್ದೇ ಇದ್ರು ಸಹ, ಏನು ಘಟನೆ ನಡೆದಿರ್ತದೆ, ಸನ್ನಿವೇಶ ನಡೆದಿರ್ತದೆ, ಆ ಸನ್ನಿವೇಶ ನಮ್ಮ ಹಿಡಿತಕ್ಕೆ ಬಂದು ಇರೋದಿಲ್ಲ, ಅದರ ಹಿಡಿತಕ್ಕೆ ನಾವು ಹೋಗ್ಬಿಡ್ತೀವಿ. ನೋಡಿ, ಆ ಘಟನೆ ನಡೆದಿದೆ ಅಂದ್ರೆ ಅದು ನಮ್ಮ ಹಿಡಿತದಲ್ಲಿರೋದಿಲ್ಲ. ಏನಕ್ಕೆ ಅಂದ್ರೆ ಆಪೋಸಿಟ್ ವ್ಯಕ್ತಿ ಕೊಡುವಂತ ಕ್ರಿಯೆಗೆ, ರಿಯಾಕ್ಷನ್ಗೆ ನಾವು ಪ್ರತಿಕ್ರಿಯೆ ನೀಡ್ಬಿಡ್ತೀವಿ. ನೋಡಿ, ಉದಾಹರಣೆಗೆ ನಾವು ದಾರಿನಲ್ಲಿ ಗಾಡಿ ಚಲಾಯಿಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಯಾರನ್ನ ಹಿಂದೆನೆ ಸಿಗ್ನಲ್ ನಿಂತಾಗ ಆರ ನೋಡಿದ್ರು ನಮಗ್ ಕೋಪ ಬರ್ತದೆ, ಜಗಳಕ್ಕೆ ಹೋಗ್ಬಿಡ್ತೀವಿ. ಅಥವಾ ಸಣ್ಣದಾಗೆಲ್ಲ ಗಾಡಿ ಟಚ್ ಆದ್ರೂ ಸಹ ಅವ್ರು ಯಾರು ಅಂತ ಪರಿಚಯ ಇರೋದಿಲ್ಲ, ಅವ್ರು ಏನಾರ ಒಂದು ಅವಶ್ಯ ಶಬ್ದ ಬೈದ್ಬಿಡ್ತಾರೆ, ಕೋಪಕ್ಕೆ ಜಗಳಕ್ಕೆ ಹೋಗಿ ನಿಂತ್ಕೊಂಡ್ಬಿಡ್ತದೆ. ನೋಡಿ, ತದನಂತರ ಸನ್ನಿವೇಶನೇ ಕಾರಣ. ಆ ಸನ್ನಿವೇಶ ಏನ್ ಇರ್ತದೆ, ಆ ವ್ಯಕ್ತಿ ಕ್ರಿಯೆ ಏನ್ ಕೊಟ್ಟಿರ್ತದೆ ಅದಕ್ಕೆ ನಮ್ಮ ಪ್ರತಿಕ್ರಿಯೆ ಈ ರೀತಿ ಅತಿ ಹೆಚ್ಚು ನಡೀತಾ ಇರ್ತದೆ. ನೋಡಿ, ದಾಂಪತ್ಯದ ದಿನನಿತ್ಯ ಕಲಹ, ಜಗಳ, ಹೆಂಡತಿ ಗಂಡ ಹೆಂಡತಿ ಜಗಳ ನಡೀತಾನೆ ಇರ್ತದೆ. ಏನಕ್ಕೂ ಅಂತಂದ್ರೆ ಆ ಸನ್ನಿವೇಶಗಳೇ ಕಾರಣ ಆಗಿರ್ತದೆ. ಮತ್ತೆ ನೋಡಿ, ಗಂಡ ಏನಾರ ಒಂದ್ ಹೆಂಡತಿಗೆ ಹೇಳಿರ್ತಾನೆ, ನೀನ್ ಅಲ್ಲಿ ಹೋಗ್ಬಾರ್ದಾಗಿತ್ತು, ಇಲ್ಲಿ ಬರ್ಬೇಕಾಗಿತ್ತು, ಅವ್ರ ಜೊತೆ ಮಾತಾಡ್ಬಾರ್ದಾಗಿತ್ತು, ಇವ್ರ ಜೊತೆ ಮಾತಾಡ್ಬೇಕಾಗಿತ್ತು, ಅದು ಇದು ಏನಾರ ಒಂದ್ ಹೇಳ್ತಾ ಇರ್ತಾನೆ. ಅಥವಾ ಹೆಂಡತಿ ಏನಾರ ಸರಿಯಾಗಿ ಮನೆಗೆ ಟೈಮ್ ಸರಿಯಾಗಿ ಬನ್ನಿ, ಅವ್ರ ಜೊತೆ ಇರ್ಬೇಡ್ರಿ, ಇವ್ರ ಜೊತೆ ಇರ್ಬೇಡ್ರಿ, ಮಾತಾಡ್ಬೇಡ್ರಿ, ಅದ್ ಮಾಡ್ಬೇಡ್ರಿ, ಇದನ್ ತರ್ರಿ, ಅದನ್ ತನ್ನಿ ಅಂತ ಇವ್ರ ಕೋಪ ಬರ್ಸೋದ್ ರೀತಿ ಅವ್ರಿಗೆ ಏನು ಯಾವ್ದೆಲ್ಲ ಇಷ್ಟ ಇರ್ತದೆ ಅದನ್ನ ಮಾಡೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ನೋಡಿ, ಗಂಡ ಹೆಂಡತಿ ಮಧ್ಯದಲ್ಲೂ ಜಗಳ ನಡೀತಾ ಇರ್ತದೆ. ಇನ್ನ ಮಕ್ಳು ಬಂದ್ರೆ ಅವ್ರೇನಾರ ಒಂದ್ ಕೇಳ್ತಾರೆ ಅಥವಾ ಅವ್ರೇನಾರ ಒಂದು ತಲಾಟೆ ಮಾಡ್ತಾರೆ, ಅದು ಅವ್ರಿಗೆ ಇಷ್ಟ ಆಗಿರ್ತದೆ, ನಿಮ್ಗೆ ಇಷ್ಟ ಆಗೋದಿಲ್ಲ, ಅವ್ರ ಮೇಲೆ ಜಗಳ ಮಾಡ್ತೀರಾ, ಅವ್ರ ಕೋಪ ತೋರಿಸ್ತೀರಾ. ನೋಡಿ, ನಮ್ಗೆ ಎಲ್ಲಿದು ಗೊತ್ತು, ಕೋಪ ಇದೇ ರೀತಿ ಪಡ್ಬೇಕು, ಆರೋಗ್ಯಕರವಾದ ಕೋಪ ಯಾವ ರೀತಿ ಪಡೋದು, ಅನಾರೋಗ್ಯಕರವಾದ ಕೋಪ ಯಾವ ರೀತಿ ಹೋಗುತ್ತೆ ಅಂತ ನಾವ್ ಈಗ ತಿಳ್ಕೊಬೇಕಾಗಿರ್ತದೆ. ನೋಡಿ ಸ್ನೇಹಿತರೆ, ನೋಡಿ, ಕೋಪ ನಮ್ಗೆ ಎಲ್ಲಿ ಗೊತ್ತು ಅಂತಂದ್ರೆ ಎಲ್ಲಾನ ಸಿನಿಮಾದಲ್ಲಿ ನೋಡಿರ್ತೀವಿ, ಧಾರಾವಾಹಿ ನೋಡಿರ್ತೀವಿ, ಎಲ್ಲಾನ ಸನ್ನಿವೇಶಗಳನ್ನ ನೋಡಿರ್ತೀವಿ. ಇಲ್ಲ ಅಂತಂದ್ರೆ ಚಿಕ್ಕ ವಯಸ್ಸಿಂದ ನಮ್ಮ ಏನು ಮನೆಯಲ್ಲಿ ಹಿರಿಯರು ಇರ್ತಾರೆ, ಅವರು ಬೇರೆಯವ್ರಿಗೆ ಬೈಯುವಂತ ಪದಗಳನ್ನ ನಾವು ಚಿಕ್ಕ ವಯಸ್ಸಿಂದ ಗಮನಿಸಿರ್ತೀವಿ. ಆ ಏನು ಬಳಸುವಂತ ಏನು ಶಬ್ದಗಳಿದೆ ಅದು ಸಹ ನಮ್ಮ ಚಿಕ್ಕ ವಯಸ್ಸಿಂದಾನೇ ಕಲ್ತಿರ್ತೀವಿ. ನಮ್ಮ ಏರಿಯಾ ಸುತ್ತಮುತ್ತ ವಾತಾವರಣ ಯಾವಿದೆ, ಯಾವ ರೀತಿ ಜನಗಳಿದ್ದಾರೆ, ಆ ರೀತಿ ತಕ್ಕನಾಗೆ ನಾವು ಭಾಷೆಗಳನ್ನು ಸಹ ಕೋಪ ಬಂದಂತ ಸಂದರ್ಭದಲ್ಲಿ ಬಳಸ್ತಾ ಇರ್ತೀವಿ. ನೋಡಿ, ಇದು ತುಂಬಾ ಮುಖ್ಯವಾದ ವಿಚಾರ, ನೀವು ಈಗ ಗಮನ ಇಟ್ಟು ನೋಡ್ಬೇಕು. ನೋಡಿ, ಬಳಸುವಂತ ಶಬ್ದ, ನೀವು ಗಂಡ ಹೆಂಡತಿ ಮನೆಯಲ್ಲಿ ಜಗಳ ಆಡ್ಬೇಕಾದ್ರೆ ಆರೋಗ್ಯಕರವಾದ ರೀತಿಯಲ್ಲಿ ಕೋಪ ಇರಬೇಕು. ಮಕ್ಳು ಮುಂದೆ ಬೈದಾಟ ಮಾಡ್ಕೊಳ್ಳೋದಾಗ್ಲಿ, ಜಗಳ ಮಾಡ್ಕೊಳ್ಳೋದಾಗ್ಲಿ ಮಾಡ್ಬಾರ್ದು. ಏನಾರ ಅಪ್ಪ ಅಕ್ಕ ಅಂತ ಶಬ್ದ ಬಳಸಿ ಹೆಂಡತಿ ಬೈಯೋದಾಗ್ಲಿ, ಅಥವಾ ಬೇರೆ ಯಾವ್ದಾನ ಕೆಟ್ಟ ಪದದಿಂದ ತಾಯಿ ಅಪ್ಪ ಗಂಡನ ಬೈಯೋದಾಗ್ಲಿ ಅಪ್ಪನ್ಗೆ, ಈ ಮಕ್ಳೇನಾರು ನೋಡಿತ್ತು ಅಂತಂದ್ರೆ ನಾಳೆ ಇದು ಸಮಾಜದಲ್ಲಿ ಅವ್ರಿಗೆ ಯಾರಾದ್ರೂ ಏನಾರ ತೊಂದರೆ ಕೊಟ್ಟಾಗ ಅವ್ರ ಕೋಪ ಬರ್ಸೋ ರೀತಿ ಮಾಡಿದಾಗ ಏಕಾಏಕಿ ಅವ್ರು ಯಾರು ಅಂತ ನೋಡಿದಿರಾ, ವಯಸ್ಸು ಎಷ್ಟು ಅಂತ ನೋಡಿದಿರಾ, 2 ವಯಸ್ಸು, 3 ವಯಸ್ಸು, 4 ವಯಸ್ಸು, 5 ವಯಸ್ಸು ಮಕ್ಕಳು ಸಹ ಏಕಾಏಕಿ ತುಂಬಾ ಕೆಟ್ಟ ಪದದಲ್ಲಿ ಬೈತಾ ಇರ್ತಾರೆ. ಅದಕ್ಕೆಲ್ಲ ಕಾರಣ ತಂದೆ ತಾಯಿ ಆಗಿರ್ತಾರೆ. ನೋಡಿ, ಏನು ಬೆಳೆಯುವ ಮರ ಮೊಳಕೆಯಲ್ಲೇ ಕಂಡುಹಿಡಿತಾರೆ, ಏನು ಚಿಗುರಲ್ಲೇ ಕಂಡುಹಿಡಿಬೋದು ಅನ್ನೋದಕ್ಕೆ ಇದು ಸಹ ಒಂದು ಅಂಶ ಆಗಿರ್ತದೆ. ನೀವು ಕೋಪಗೊಳ್ಳೋದು ಸಹ ಮಕ್ಕಳು ಮುಂದೆ ಜಗಳ ಆಡೋದಾಗ್ಲಿ, ಕೋಪವಾಗಿ ಕೆಟ್ಟ ಪದ ಬಳಸೋದಾಗ್ಲಿ ಇದು ಮಾರಕ ಆಗಿರ್ತದೆ ನಿಮ್ಮ ಮಕ್ಕಳಿಗೆ. ನೋಡಿ, ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ಸನ್ನಿವೇಶಕ್ಕೆ ತಕ್ಕ ಹಾಗೆ ನಿಮ್ಮ ಕೋಪ ಮೂಡಿರ್ತದೆ. ನೋಡಿ, ಇದೇ ಕೋಪಗಳು ಎಲ್ಲಿ ಯಾವ ಹಂತಕ್ಕೆ ಹೋಗಿ ತಲುಪ್ತದೆ ಅಂದ್ರೆ, ನೋಡಿ, ಅನೇಕ ಜನ ಈ ಜೈಲಿಗೆ ಹೋಗಿರ್ತಾರೆ, ಜಗಳಗಳು ಮಾಡ್ಕೊಂಡು ಕೋರ್ಟು ಕಚೇರಿ ಅಂತ ಅಳಿತಾ ಇರ್ತಾರೆ. ಅವ್ರದ್ದೆಲ್ಲ ಏನು ಅಂದ್ರೆ 5 ನಿಮಿಷ 10 ನಿಮಿಷ ಕೋಪಕ್ಕೆ ಹೋಗ್ಬಿಟ್ಟು ಹೊಡೆದಿರ್ತಾರೆ, ಅಲ್ಲೇ ಆಗೋಗಿರ್ತದೆ, ಕೊಲೆಗಳಾಗಿರ್ತದೆ, ಏನು ರಕ್ತಪಾತಗಳೆಲ್ಲ ಆಗೋಗಿರ್ತದೆ, ಇಲ್ಲ ಜೀವನೇ ಹೋಗ್ಬಿಟ್ಟಿರ್ತದೆ. ಎಲ್ಲವೂ ಸಹ ಸನ್ನಿವೇಶ ಕಾರಣ ಆಗಿರ್ತದೆ. ಆ ಸನ್ನಿವೇಶಕ್ಕೆ ತಕ್ಕನಾಗಿ ನೀವು ಯಾವ ರೀತಿ ಅವ್ರಿಗೆ ಏನು ಕ್ರಿಯೆಗೆ ಪ್ರತಿಕ್ರಿಯೆ ಕೊಡ್ತೀರ ಅದ್ರ ಮೇಲೆ ನಿಮ್ಮ ಜ್ಞಾನ ಅಡಗಿರ್ತದೆ ಸ್ನೇಹಿತರೆ. ಇದು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಈ ರೀತಿ ನಾವು ಕೋಪನ ಆರೋಗ್ಯಕರವಾಗಿ ನಾವು ಇಟ್ಕೊಬೇಕು ಅಂತಂದ್ರೆ, ಕೋಪ ಅತಿ ಮೇಲಕ್ಕೆ ಹೋಗ್ಬಾರ್ದು ಅಂದ್ರೆ ನಮ್ಮಲ್ಲಿ ಅಪಾರವಾದ ಜ್ಞಾನ ಇರಬೇಕು, ನಮ್ಮಲ್ಲಿ ಚಿಂತನೆ ಇರಬೇಕು. ಆ ಸನ್ನಿವೇಶನ ನಿಭಾಯಿಸೋ ರೀತಿ ಆರೋಗ್ಯಕರವಾಗಿ ನಿಭಾಯಿಸುವಂತ ತಾಳ್ಮೆ ನಮ್ಮಲ್ಲಿ ಅತಿ ಹೆಚ್ಚಿರ್ಬೇಕು. ಇದು ಎಲ್ಲಿಂದ ಬರ್ತದೆ ಅಂತಂದ್ರೆ ನೋಡಿ ಸ್ನೇಹಿತರೆ, ನಮಗೆ ಬರೋದು ಇದು ಅದೇನು ಆಧ್ಯಾತ್ಮಿಕ ಚಿಂತನೆಗಳಿಂದ, ದಾಸರು ಶರಣರುಗಳನ್ನ ನೋಡೋದ್ರಿಂದ, ಕೀರ್ತನೆಗಳು ಕೇಳಿರೋದ್ರಿಂದ, ನಂತರ ವಚನಗಳಿಂದ ಬರ್ತದೆ ಸ್ನೇಹಿತರೆ. ಈ ಅಧ್ಯಯನ ನಮ್ಮಲ್ಲಿ ಪ್ರಮುಖವಾಗಿರ್ಬೇಕು. ನೋಡಿ, ನಮ್ಮಲ್ಲಿ ಧ್ಯಾನ ಇರಬೇಕು ಮೊದಲು. ನೋಡಿ, ಇದೆಲ್ಲ ನಾವು ತುಂಬಾ ಸರಳವಾದ ವಿಚಾರಗಳು, ಆದ್ರೂ ಸಹ ನಾವು ಇದನ್ನೆಲ್ಲ ಪಾಲಿಸೋದಿಲ್ಲ. ನಾವು ದಿನನಿತ್ಯ ಬರೇ ಬೇರೆಯವ್ರನ್ನ ನೋಡಿ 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 ನೋಡಿನೇ ಅವರೆಲ್ಲ ಏನೇನ್ ಮಾಡ್ತಾ ಇದ್ದಾರೆ ಅದನ್ನು ನಾವು ಮಾಡ್ತಾ ಇದೀವಿ ಅಷ್ಟೇ ಸ್ನೇಹಿತರೆ. ನೋಡಿ, ಬುದ್ಧನ್ಗೆ ಯಾರೋ ಒಂದು ವ್ಯಕ್ತಿ ಬಂದು ಬೈತಾ ಇರ್ತಾರೆ ಕೆಟ್ಟ ಕೆಟ್ಟ ಪದದಲ್ಲಿ, ನೀನ್ ಅಂತವನು ಇಂಥವನು ಅಂತ ಸುಮ್ಮನೆ ನಗ್ನಕ್ಕೊಂಡು ಕೂತಿರ್ತಾರೆ ಬುದ್ಧ. ಆಮೇಲೆ ಅವ್ನು ಹೋದ್ಮೇಲೆ ಕೇಳ್ತಾರೆ, ನೀನ್ ಅಷ್ಟೊಂದು ಬೈದ್ರಲ್ಲ ನಿಮ್ಗೆ ಕೋಪನೇ ಬರ್ಲಿಲ್ವಲ್ಲ ಅಂತ ಕೇಳಿದಾಗ, ನೋಡಿ, ಯಾರಾನ ಒಂದು ವಸ್ತು ನಮಗ್ ಕೊಟ್ರೆ ಅದನ್ನ ನಾವ್ ಇಸ್ಕೊಂಡ್ರೆ, ನಾವ್ ಬಳಸ್ಕೊಂಡ್ರೆ ತಾನೇ ಅದ್ ನಮ್ಗೆ ಸೇರುತ್ತೆ. ಅದು ನಾವ್ ಇಸ್ಕೊಳ್ಳಿಲ್ಲ ಅವ್ರಿಗೆ ಬಿಟ್ಬಿಟ್ಟ ಅಂತಂದ್ರೆ ಅದು ಅವ್ರ ಜೊತೆನೆ ಹೋಗ್ಬಿಡುತ್ತೆ. ನೋಡಿ, ಎಷ್ಟು ಸರಳವಾಗಿ ಹೇಳ್ತಾರೆ ನಮ್ಗೆ ಬುದ್ಧ. ನೋಡಿ, ಏನಂದ್ರೆ ಯಾರಾನ ಕೋಪಗೊಂಡ್ತಾರೆ ಅಂದ್ರೆ ಅವನು ಬಿಟ್ಬಿಡ್ಬೇಕದು. ನೋಡಿ, ನಾವೇನಾರ ಕೋಪಗೊಂಡ ನಾವು ಪ್ರತಿಕ್ರಿಯೆ ಕೊಡ್ತೀವಿ ಅಂದ್ರೆ ನಾವು ವಿಷ ಕುಡ್ದೆ ಅವನು ಸಾಯ್ಲಿ ಅಂತ. ನೋಡಿ, ಕೋಪಗೊಂಡಾಗ ನಾವ್ ವಿಷ ಕುಡ್ದಂಗೆ, ಆದ್ರೆ ನಾವು ಬಯಸ್ತಾ ಇರೋದು ನಾವು ಸಾಯ್ಲಿ ಅಂತಲ್ಲ, ಇನ್ನೊಬ್ಬ ಸಾಯ್ಲಿ ಅಂತ. ಅದೇಗ್ ಸಾಧ್ಯ? ಕೋಪಗೊಂಡಿರೋ ನಾವೇ ಸಾಯೋದು. ನೋಡಿ, ಯಾವುದೇ ಹಂತದಲ್ಲಾಗ್ಲಿ, ಕುಟುಂಬಗಳ ಜಗಳ ಆಗ್ಲಿ, ಅಕ್ಕಪಕ್ಕ ಮನೆಗಳವ್ರ ಹತ್ರ ಆಗ್ಲಿ, ಸಮಾಜದಲ್ಲಾಗ್ಲಿ, ನಾವು ಕೋಪಗೊಳ್ಬೇಕಾದ್ರೆ ಆರೋಗ್ಯಕರವಾದ ಕೋಪಗೊಳ್ಬೇಕು. ಏನು ಅಂತಂದ್ರೆ ಸಮಾಧಾನದಿಂದ ಇರೋದು, ತಾಳ್ಮೆನ ಕಂಡ್ಕೊಳ್ಳೋದು, ಆಮೇಲೆ ಅತಿ ಹೆಚ್ಚು ಕೆಟ್ಟ ಪದ ಬಳಸ್ತೀರಾ ಅದನ್ನ ಆರೋಗ್ಯಕರವಾಗಿ ಸಮಾಧಾನವಾಗಿ ಹೋಗೋದನ್ನ ಕಲಿಬೇಕು. ಕ್ಷಮೆ ಅವ್ರದ್ದೇ ತಪ್ಪಿದ್ರು ಸಹ ಆಯ್ತು ಸರ್, ಸರಿ ಕ್ಷಮಿಸಿ, ಅಥವಾ ತಪ್ಪಾಯ್ತು ನಮ್ದೇನೆ ಆಯ್ತು ಪರವಾಗಿಲ್ಲ ಹೋಗಿ ಅಂತ ನಗ್ನಗ್ತಾ ಆ ಸಮಸ್ಯೆನ ಎದುರಿಸೋ ತಾಳ್ಮೆ, ಧೈರ್ಯ, ಸ್ಥೈರ್ಯ ನಮ್ಮಲ್ಲಿ ಇರಬೇಕು. ಅದು ಈಗಿನ ಜಗತ್ತಲ್ಲಿ ಇಲ್ಲ. ಏನಕ್ಕೆ ಅಂತಂದ್ರೆ ಅತಿ ಹೆಚ್ಚು ನಾವು ಏನ್ ಸಮಾಜದಲ್ಲಿ ನೋಡಿದೀವಿ ಅದನ್ನೇ ನಾವು ಪ್ರತಿಕ್ರಿಯೆ ಕೊಡ್ತಾ ಹೋಗ್ತೀವಿ. ನೋಡಿ, ಎಲ್ಲಿ ಅತಿ ಹೆಚ್ಚು ಟ್ರಿಗರ್ ಆಗ್ತೀವಿ, ಕೋಪ ಜಾಸ್ತಿ ಮಾಡ್ಕೊಂತೀವಿ ಅಂದ್ರೆ, ಏನ್ ಆಪೋಸಿಟ್ ಇರುವಂತ ವ್ಯಕ್ತಿ ನಮ್ಮ ಮನೆ ಹೆಣ್ಮಕ್ಳನ್ನ ನಿಂದಿಸ್ತಾರೆ, ಅವಾಗ ತುಂಬಾ ಅತಿರೇಕಕ್ಕೆ ಹೋಗ್ಬಿಡ್ತದೆ ಕೋಪ. ನೋಡಿ, ಯಾರೇ ಆಗ್ಲಿ ನೀವು ಈ ಕೆಟ್ಟ ಪದ ಬಳಸ್ಬೇಕಾದ್ರೆ ಅಮ್ಮ ಅಕ್ಕ ಅಂತೆಲ್ಲ ಬೈದು ಬಿಡ್ತೀರಾ, ಅದೆಲ್ಲ ಬೈಯಕ್ ಹೋಗ್ಬೇಡಿ. ನೋಡಿ, ನೀವು ಜಗಳ ಆಡ್ಕೊಂತ ಸಂದರ್ಭದಲ್ಲಿ ಮನೆ ಹೆಣ್ಮಕ್ಳು ಏನಂತ ತರ್ತೀರಾ, ಇದೆಲ್ಲವೂ ಸಹ ಕೋಪಕ್ಕೆ ತುಂಬಾ ದೊಡ್ಡ ದೊಡ್ಡ ಕಾರಣ. ಶಬ್ದ ಬಳಸ್ಬೇಕಾದ್ರೆ ಕೋಪಗೊಂಡಾಗ ಆರೋಗ್ಯಕರವಾದ ಶಬ್ದ ಬಳಸ್ಬೇಕು.
ನೋಡಿ ಸ್ನೇಹಿತರೆ, ನಿಮ್ಮಲ್ಲಿ ಅತಿ ಹೆಚ್ಚು ಜ್ಞಾನ, ಅತಿ ಹೆಚ್ಚು ತಾಳ್ಮೆ, ಅತಿ ಹೆಚ್ಚು ಸ್ಥೈರ್ಯ ಇತ್ತು ಅಂತಂದ್ರೆ ಮಾತ್ರ ನಿಮ್ಮ ಬರುವಂತ ಬದುಕಿನಲ್ಲಿ ಬರುವಂತ ಕೋಪನಾಗ್ಲಿ, ಹಠನಾಗ್ಲಿ ಅಥವಾ ಕಷ್ಟಗಳನ್ನಾಗ್ಲಿ ಎದುರಿಸೋದಕ್ಕೆ ಸಾಧ್ಯ. ಅದಕ್ಕೆ ನೀವು ಮಾಡ್ಬೇಕಾಗಿರೋದು ಚಿಂತನೆ ಏನು ಅಂದ್ರೆ ಧ್ಯಾನ, ಮತ್ತೆ ನಮ್ಮ ಹಿರಿಯರ ಏನು ಮಾರ್ಗದರ್ಶನ ಇದೆ, ದಾಸರು, ಶರಣರು, ವಚನಕಾರರು ಅವರ ಅಧ್ಯಯನ ಇರಬೇಕು. ಅವಾಗ ಮಾತ್ರ ನಿಮ್ಮ ಕುಟುಂಬನ ಆರೋಗ್ಯಕರವಾಗಿ ನೀವು ಇಟ್ಕೊಳ್ಳೋದು ಸಾಧ್ಯ. ದಿನ ಬೆಳಗ್ಗೆ ಎದ್ರೆ ಜಗಳ ಮಾಡೋದು, ಕೋಪ ಮಾಡೋದು, ಅಥವಾ ಗಲಾಟೆ ಆಡೋದು, ಗಂಡ ಹೆಂಡತಿ ಮುಳಿಸ್ಕೊಳ್ಳೋದು, ಮಕ್ಕಳಿಗೆ ಮುಳಿಸ್ಕೊಳ್ಳೋದು, ಇದಕ್ಕೋಸ್ಕರ ಹುಟ್ಟಿದೀರಾ? ಇಲ್ವಲ್ಲ. ಆರೋಗ್ಯಕರವಾಗಿ ಶಾಂತಿ ಸಂತೋಷ ನೆಲೆಸ್ಬೇಕು ಅಂದ್ರೆ, ಮನೆಯಲ್ಲಿ ನೆಮ್ಮದಿ ನೆಲೆಸ್ಬೇಕು ಅಂದ್ರೆ ನಮ್ಮಲ್ಲಿ ತಾಳ್ಮೆ ಇರಬೇಕು. ತಾಳ್ಮೆ ಇದ್ದಾಗ ಮಾತ್ರನೇ ಎಲ್ಲವನ್ನು ಜಯಿಸಕ್ ಸಾಧ್ಯ. ಆ ತಾಳ್ಮೆ ಎಲ್ಲಿಂದ ಬರ್ತದೆ ಅಂದ್ರೆ ನಮ್ಮ ಹಿರಿಯರು ಹಾಕೊಟ್ಟಿರೋ ಮಾರ್ಗದರ್ಶನದಿಂದ. ಅವರ ಅಧ್ಯಯನ ಮಾಡಿ. ಏನು ಏನು ಈಗ ಒತ್ತಡದ ಜಗತ್ತಿದೆ, ಇಲ್ಲೆಲ್ಲ ನಾವು ನೋಡ್ತಾ ಇರೋದು ಕ್ಷಣ ಕ್ಷಣಕ್ಕೂ ಬೇರೆಯವ್ರು ಏನೆಲ್ಲ ಹೇಳ್ಕೊಡ್ತಾ ಇದ್ದಾರೆ, ಅಜ್ಞಾನದ ಮಾರ್ಗ, ಅದನ್ನೇ ಅತಿ ಹೆಚ್ಚು ಪಾಲಿಸ್ತಾ ಇದೀವಿ. ಈ ರೀತಿ ಆಗ್ಬಾರ್ದು. ನಾವು ಆರೋಗ್ಯಕರವಾದ ದೇಶ, ಆರೋಗ್ಯಕರವಾದ ಕುಟುಂಬ, ಆರೋಗ್ಯಕರವಾದ ನೆಲೆಸ್ಬೇಕು ಈ ಜಗತ್ತಿನಲ್ಲಿ ಅಂತಂದ್ರೆ ನಮ್ಮಲ್ಲಿ ತಾಳ್ಮೆ ಇರ್ಬೇಕು ಮುಖ್ಯ. ನೋಡಿ, ನಮ್ಮ ಕೋಪ ಎಲ್ಲಿ ತೋರಿಸ್ಬೇಕು ಅಂತಂದ್ರೆ, ನೋಡಿ, ಈ ಸಮಾಜದಲ್ಲಿ ನಡೆಯುವಂತ ತೊಡಕುಗಳೇನಿದೆ, ಭ್ರಷ್ಟಾಚಾರ ಏನಿದೆ, ಅಥವಾ ಏನು ಲಂಚಗಳು ತಗೊಂತಾ ಇರ್ತಾರೆ ಪಬ್ಲಿಕ್ ಹತ್ರ, ಅಲ್ಲಿ ನೀವು ತೋರಿಸಿ. ನೀವು ಕೋಪ ತೋರಿಸೋದೆಲ್ಲ ನಮ್ಮ ಮನೆಯಲ್ಲಿ ನಿಮ್ ಸುತ್ತಮುತ್ತ ಯಾರಿದ್ದಾರೆ ಅವ್ರ ಮೇಲೆ ತೋರಿಸ್ತಾ ಇರ್ತೀರಾ. ನಿಮ್ ಮಕ್ಳ ಹತ್ರ ಅಥವಾ ಬಲಹೀನರ ಹತ್ರ ಬಲವಂತರುಗಳು ತೋರಿಸ್ತಾ ಇರ್ತಾರೆ. ಇದೆಲ್ಲ ತಪ್ಪು. ನಿಮ್ಮ ಕೋಪ ತೋರಿಸ್ಬೇಕಾದ್ರೆ ಸರ್ಕಾರಗಳ ಮೇಲೆ ತೋರಿಸಿ, ಕಾನೂನ್ ಮೇಲೆ ತೋರಿಸಿ. ನಿಮ್ಗೇನ್ ಲಂಚ ತಗೊಂತಾರೆ ನೀವು ಹೋದ ಗೌರ್ಮೆಂಟ್ ಆಫೀಸ್ಗಳಲ್ಲಿ, ಪೊಲೀಸ್ ಆಫೀಸರ್ಗಳಾಗ್ಲಿ, ಇನ್ನೊಂದು ಮತ್ತೊಂದು ಅಲ್ಲಿ ಇಲ್ಲಿ ನೋಡ್ತಾ ಇರ್ತೀವಿ, RTO ಅಧಿಕಾರಿಗಳಾಗ್ಲಿ, ಹಾಸ್ಪಿಟ್ಲ್ಗಳಲ್ಲಾಗ್ಲಿ, ಅಲ್ಲಿ ಕೇಳಿ ಪ್ರಶ್ನೆ ಮಾಡಿ. ನಿಮ್ ಏರಿಯಾದಲ್ಲಿ ರೋಡ್ ಸರಿ ಇಲ್ಲ ಅಂದ್ರೆ ಹೋಗಿ ಒಂದು ಅಲ್ಲಿ ಕೋಪ ತೋರಿಸಿ, ನಮ್ ತೆರಿಗೆ ಹಣ ಎಲ್ಲಪ್ಪ, ನನಗೆ ರೋಡ್ ಸರಿ ಮಾಡಪ್ಪ ಅಂತ ಒಂದು ವಿಡಿಯೋ ಮಾಡಾಕಿ. ಅಥವಾ ಮೋರಿ ಸರಿ ಇಲ್ಲ ಅಂದ್ರೆ ಅಲ್ಲಿ ಕೋಪ ತೋರಿಸಿ ಅದಾಕಿ. ನಿಮ್ ಕೋಪ ಈ ತರ ಆರೋಗ್ಯಕರವಾಗಿ ತಿರ್ಸಿ ಅಲ್ವಾ, ಅವಾಗ ತಾನೇ ಸಮಾಜ ಕಟ್ಟಕ್ ಸಾಧ್ಯ. ನಿಮ್ ಕೋಪ ಪಡ್ಬೇಕಾಗಿರೋದು ಈ ತರ. ಎಲ್ಲಿ ಯಾವಾಗ ನಿಮ್ಗೆ ಸುತ್ತಮುತ್ತ ವಾತಾವರಣ ಚೆನ್ನಾಗಿಲ್ಲ, ತುಂಬಾ ನಿಮ್ಗೆ ಆರೋಗ್ಯ ಕೆಡ್ತಾ ಇದೆ, ತುಂಬಾ ಪ್ರೆಷರ್ ಆಗ್ತಾ ಇದೆ, ಅಥವಾ ಕೆಲಸದಲ್ಲಿ ಒತ್ತಡ ಆಯ್ತಾ ಇದೆ ಅಂತಂದ್ರೆ ಎಲ್ಲದಕ್ಕೂ ಸಹ ಸರ್ಕಾರ ಕಾರಣ ಆಗಿರ್ತದೆ. ಆರೋಗ್ಯಕರವಾದ ನಮ್ಗೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೂ ಸಹ ಎಲ್ಲದಕ್ಕೂ ಸರ್ಕಾರನೇ ಕಾರಣ ಆಗಿರ್ತದೆ. ಏನಕ್ಕೆ ಅಂದ್ರೆ ಅವ್ರ ತರ ಇದನ್ನೆಲ್ಲ ನಮ್ಗೆ ಒದಗಿಸ್ಕೊಡ್ಬೇಕು ಆರೋಗ್ಯಕರವಾಗಿ. ಅತಿ ಹೆಚ್ಚು ಒತ್ತಡ ಜಗತ್ತು, ಅತಿ ಹೆಚ್ಚು ಸಾಲ ಮಾಡಿರ್ತೀವಿ, ಎಲ್ಲ ಪ್ರೆಷರ್ ಏನ್ ಮಾಡ್ತಾ ಇರ್ತೀವಿ, ಮನೆ ಬಂದು ಹೆಂಡತಿ ಮೇಲ, ಕೈಲಾಗದ್ರೆ ಹೆಂಡತಿ ಮೇಲ, ಅಣ್ಣ ತಮ್ಮಂದ್ರ ಮೇಲೋ ಅಥವಾ ಸ್ನೇಹಿತರ ಹತ್ರ ಇಷ್ಟಿಷ್ಟರಲ್ಲೇ ಅಷ್ಟರೊಳಗೆ ನಿಮ್ಗೆ ಗೊತ್ತಿರೋ ತರ ಕೋಪ ತೋರಿಸ್ತಾ ಇರ್ತೀರಾ. ಇದೆಲ್ಲ ಕೋಪ ತೋರಿಸೋ ಪ್ರಯೋಜನ ಏನಿಲ್ಲ. ನಿಮ್ಮ ಕೋಪ ಈ ಸರ್ಕಾರದ ಮೇಲೆ, ಭ್ರಷ್ಟಾಚಾರದ ಮೇಲೆ ಇರಬೇಕು. ನೋಡಿ, ಇದೆಲ್ಲ ತುಂಬಾ ಆಳವಾದ ವಿಚಾರ, ಸಾಕಿಷ್ಟೊತ್ತು ಇವಾಗ ಹೇಳಿದ್ದು. ನೋಡಿ, ನಿಮ್ಗೆ ಏನಾದ್ರು ಅತಿ ಹೆಚ್ಚು ಏನಾದ್ರು ಪ್ರಶ್ನೆ ಇತ್ತು ಅಂತಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ಮಾಹಿತಿ ಚೆನ್ನಾಗಿದೆ, ಇನ್ನೊಬ್ರು ತಿಳಿಸೋಣ ಅಂದ್ರೆ ಬೇರೆಯವ್ರಿಗೆ ಕಳ್ಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.